ವೃಷಭಾವತಿ ನೀರನ್ನ ಕೋಲಾರ ಜಿಲ್ಲೆಗೆ ಬಿಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡಿದ್ದೀವಿ ಅಂತೇಳಿ ಸುಮಾರು 2018ರಲ್ಲಿ ಏನು ಈ ಪ್ರಾಜೆಕ್ಟ್ ಕಾರ್ಯಕ್ರಮ ಆಯಿತು, ಅನುಮೋದನೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೋಲಾರಕ್ಕೆ ಬಿಟ್ಟವ್ರು. ಇವಾಗ ನಮ್ಮದು ಅಭಿಪ್ರಾಯ ಇಷ್ಟೇ, ನಮ್ಮ ನೀರನ್ನು ಬಿಡೋದ್ರಿಂದ ಅಥವಾ ಅಂತರ್ಜಲ ವೃದ್ಧಿ ಮಾಡೋದ್ರಿಂದ ಸಾಮಾನ್ಯ ಜನಕ್ಕೆ, ರೈತರಿಗೆ ಅನುಕೂಲ ಆಗೋದ್ರಿಂದ ಸರ್ಕಾರದಿಂದ ಬರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಅಡ್ಡಿಪಡಿಸ್ತಕ್ಕಂಥವ್ರು ನಾವಲ್ಲ. ಇದು ಸ್ಪಷ್ಟನೆ ಇರಲಿ. ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಯಾವ ವೃಷಭಾವತಿ ನೀರನ್ನು ತರಬೇಕು ಅಂತೇಳಿ ಒಂದು ಪ್ರಾಜೆಕ್ಟನ್ನು ಅನುಮೋದನೆ ಮಾಡ್ಕೊಂಡಿದ್ದೀರಿ, ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀರಿ, ಅರಿವಿರುದ್ಧವಾಗಿ. ಅದನ್ನು ಯಾಕೆ ಅಂತಂದರೆ ಇವತ್ತಲ್ಲಿ ಕೋಲಾರ ಜನ ಯಾವ ರೀತಿ ಸಂಕಷ್ಟಗಳನ್ನ ಎದುರಿಸ್ತಾವ್ರೆ ಅಂತಕ್ಕಂಥದ್ದನ್ನು ಹೋಗಿ ಕಣ್ಣಲ್ಲಿ ನೋಡಿದ್ದೀವಿ. ಇದು ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಮಾತಾಡ್ತಿರ್ತಕ್ಕಂಥದ್ದಲ್ಲ. ಕೋಲಾರಕ್ಕೆ ನಾವಾಗಿ ಖುದ್ದಾಗಿ ಹೋಗಿ ಅಲ್ಲಿನ ಜನಗಳ ಸಂಕಷ್ಟಗಳೇನು, ಅದರಿಂದ ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳೇನು, ಆ ನೀರು ವೃಷಭಾವತಿ ನೀರು ಏನು ಕೊಳಚೆ ನೀರಲ್ಲಿ ಬಂದಮೇಲೆ ಅಲ್ಲಾಗಿರ್ತಕ್ಕಂಥ ಸಮಸ್ಯೆಗಳೇನು ಅನ್ನೋದನ್ನು ನಾವು ಖುದ್ದಾಗಿ ಹೋಗಲ್ಲಿ ಪರಿಶೀಲನೆ ಮಾಡಿದ್ಮೇಲೆ ನಮಗಿದು ಬೇಡ ಅಂತೇಳಿ ನಾವು ವಿರೋಧ ಮಾಡ್ತಾ ಇರೋದು. ವೃಷಭಾವತಿ ನೀರು ತರೋದ್ರ ಬದಲು ಹೇಮಾವತಿ ನೀರು ಮತ್ತು ಎತ್ತಿನಹೊಳೆ ಯೋಜನೆ ಆಯೋಜನೆ ಮಾಡ್ಕೊಂಡಿದ್ದೀರಿ. ಇವತ್ತು ಕೊರಟಗೆರೆಗೆ 62 ಕೆರೆ, ಮಧುಗಿರಿಗೆ 62 ಕೆರೆ, ಕೊರಟಗೆರೆಗೆ 32 ಕೆರೆ ತುಂಬಿಸೋಂಥ ಕೆಲಸ ಸರ್ಕಾರದಲ್ಲೇ ಸಿದ್ದರಾಮಯ್ಯನ ಬಾಯಲೇನ KN ರಾಜಣ್ಣವರು ಮತ್ತು ಪರಮೇಶ್ವರ್ ಹೇಳಿಸ್ಬೇಕಾದ್ರೆ, ನೀವು ಹೋಗಿ ನಾವು ಕೊಳಚೆ ನೀರು ತಗೊಂಬಂದ್ಬಿಡ್ತೀವಿ, ವೃಷಭಾವತಿ ನೀರು ತಗೊಂಬಂದ್ಬಿಡ್ತೀವಿ ಅಂತ ಹೇಳಿಸೋ ಬದಲು ಆ ಹೇಮಾವತಿ ನೀರನ್ನು 5 ಕೆರೆಗಾಗಲಿ ಎತ್ತಿನಹೊಳೆ ಏನು ನೀರು ಹೋಗ್ತಾ ಇದೆ ಆ ನೀರು ಬಿಡಿಸಿ ಅಂತಕ್ಕಂಥದ್ದು ನಮ್ಮ ಉಗ್ರವಾದ ಒಂದು ಪ್ರತಿಪಾದನೆ. ನಮ್ಮ MLA ಹೇಳ್ತಾರೆ, ಇಲ್ಲ ಇಲ್ಲ ನಾನು ತಾಮತ್ ಕೊಳಚೆ ನೀರೇ ಬಿಡ್ತೀನಿ, ನೆಲಮಂಗಲ ತಾಲೂಕನ್ನು ಉದ್ಧಾರ ಮಾಡ್ತೀನಿ ಅಂತೇಳಿ ನೀವು ಹೋಗ್ತಾ ಇದ್ದೀರಿ. ನಮ್ಮ ಪ್ರಾಣ ಇರೋವರೆಗೂ ಕೂಡ ಇದು ನಾನು ಮಾಧ್ಯಮದ ಮುಖಾಂತರ ತಾಲೂಕಲ್ಲಿ ಜನತೆಯಲ್ಲಿ ಕೇಳ್ತಾ ಇದ್ದೀನಿ, ನನಗೇನು ಶಾಸಕರ ಮೇಲೆ ವೈಯಕ್ತಿಕವಾದ ಅಭಿಪ್ರಾಯ, ಕೆಟ್ಟ ಅಭಿಪ್ರಾಯ, ಅವ್ರನ್ನೇನು ವಿರೋಧ ಮಾಡಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ. ಬಟ್ ಆದರೆ ಈ ಕಾಮಗಾರಿನ ಚಾಲನೆ ಕೊಡೋಕ್ಕೆ ನನ್ನ ಪ್ರಾಣ ಹೋದ್ರೂ ಸರಿಯೇ, ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ಬಿಡೋಂಥ ಮಾತೇ ಇಲ್ಲ. ಯಾರೂ ಸಪೋರ್ಟ್ ಮಾಡಲಿಲ್ಲ ಅನ್ನೋ ಪರವಾಗಿಲ್ಲ, ಜನಗಳಿಗೆ ಮನವರಿಕೆ ಮಾಡಿಸೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಈ ಹೈಕೋರ್ಟಿಂದ ತಡೆಯಾಜ್ಞೆ ತರೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ನಿಮ್ಮ ಕನಸನ್ನು ಇಟ್ಕೊಳ್ಳಿ, ನಿಮ್ಗೆ ಅನ್ಸಿರ್ಬೇಕು ಬಹುಶಃ 1800 ರೂಪಾಯಿ ಕೊಟ್ಟರೆ ಪ್ರಾಜೆಕ್ಟ್ ಅದು 10% ಕೂಡ 180 ಕೋಟಿ ಸಿಗ್ತದೆ, ಯಾಕೆ ಇದ್ರ ಮೇಲೆ ಕಲ್ಲೆಸಿತಾರೆ ಅಂತ ನಿಮ್ಮ ಆಸೆ. ನೀವೇ 5 ವರ್ಷದಿಂದ ವಾಪಸ್ ಹೋಗೋರು, ನಾವಿಲ್ಲೇ ಶಾಶ್ವತ ಜೀವನ ಮಾಡೋರು. ನಮ್ಮ ಜನಗಳಿಗೆ ತಾಮಂದ ವಿಷಯದ ನೀರನ್ನು ಬಿಟ್ಟರೆ ಮುಂದಿನ ಜನಗಳ ಪೀಳಿಗೆ ಜನಗಳು ಏನಾಗಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅಷ್ಟೇ. ವೃಷಭಾವತಿ ನೀರು ಯಾವುದೇ ಕಾರಣಕ್ಕೂ ಕೂಡ ಬೇಡ. ನಾನು ನಮ್ಮ ತಾಲೂಕಿನ ಜನತೆ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಇದರಲ್ಲಿ ರಾಜಕೀಯ ಸೈಡ್ಗಿಡಿ, ಇಲ್ಲಿ BJP, JDS, Congress ಅಂತಕ್ಕಂಥ ವ್ಯವಸ್ಥೆ ಬೇಡ. ಬಟ್ ಅದನ್ನು ಯಾವ ರೀತಿ ಐತೆ ಅನ್ನೋದನ್ನ ಪರಿಶೀಲನೆ ಮಾಡ್ಕೊಂಬರೋಣ. ನಮ್ಮ ಜೊತೆ ಬನ್ನಿ, ಅತಿ ಶೀಘ್ರವಾಗಿ ಪಂಚಾಯತಿಲೂ ಕೂಡ ಒಂದೊಂದು ಬಸ್ಸನ್ನು ವ್ಯವಸ್ಥೆ ಮಾಡಿ ಕೋಲಾರ ಕರ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಲ್ಲಿಗೆ ಹೋಗೋಣ, ಅಲ್ಲಿ ಜನಗಳನ್ನ ತಿಳುವಳಿಕೆ ಕೇಳೋಣ, ಏನಾಗ್ತಾ ಇದೆ, ಏನು ಇದರಿಂದ ಏನು ಅನಾನುಕೂಲಗಳು ಏನು ಅಂತಕ್ಕಂಥದ್ದನ್ನ ಮಾಹಿತಿ ತಗೊಂಡು ಆಮೇಲೆ ಬೇಕಾದ್ರೆ ನೀವು ತೀರ್ಮಾನ ಮಾಡಿ. ನಾವು ಕಣ್ಣಲ್ಲಿ ನೋಡಿದ್ದೀನಿ ಸ್ವಾಮಿ, ನಾನು ಕಣ್ಣಲ್ಲಿ ನೋಡಿದ್ದೀನಿ. ಆದರೆ ಕೊಳಚೆ ನೀರನ್ನ ಎಷ್ಟೇ ಫಿಲ್ಟರ್ ಮಾಡಿದ್ರು ಕೂಡ ಏನು ಬೇಡ, ಒಂದು ಸಣ್ಣ ಉದಾಹರಣೆ ಕೇಳಬೇಕು ಅಂದರೆ ನಮ್ಮನೆಗಿರೋ ಬಾತ್ರೂಮ್ ಬಕೆಟ್ನ ನಾವು ಯೂಸ್ ಮಾಡೋಕೆ ಹಿಂದೆ ಮುಂದೆ ನೋಡ್ತೀವಿ. ನನ್ನ ಕೊನೆ ಉಸಿರು ಹೋದ್ರೂ ಪರವಾಗಿಲ್ಲ, ನನ್ನ ಪ್ರಾಣ ಏನು ಯಾವತ್ತಿಗೂ ಸಾಯ್ಬೇಕಾಯ್ತು, ಮುಂದಿನ ಜನ ಪೀಳಿಗೆಗಾದ್ರೂ ಕೂಡ ಈ ತಾಲೂಕಲ್ಲ ವೃಷಭಾವತಿ ನೀರು ಯಾವುದೇ ಕಾರಣಕ್ಕೂ ಕೂಡ ಹರಿಯಕ್ಕೆ ನಾವಂತೂ ಬಿಡಲ್ಲ. ಸಿಕ್ಕಿದ ಕಡೆ ಎಲ್ಲ ಭಾಷಣ ಮಾಡ್ಕೊಂಬರ್ತಾ ಇದೀರಿ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ, BJP JDSನವ್ರು ವಿರೋಧ ಮಾಡ್ತಾರೆ ಅಂತೇಳಿ. ಇಲ್ಲಿ ಕಾಂಗ್ರೆಸ್ನವರು ಕೂಡ ಜೀವನ ಮಾಡಬೇಕು, ಬರೀ JDS BJP ಜೀವನ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಕಾಂಗ್ರೆಸ್ನವರು ಇರಬೇಕು, BJP ಇರಬೇಕು, ನಾವು ಇರಬೇಕು, ನೀವು ಇರಬೇಕು, ಎಲ್ಲ ಇರಬೇಕು. ಈ ತಾಲೂಕಿನ ಅಧೋಗತಿ ಎಲ್ಲಿಗೋಗ್ತಾ ಇರ್ತಕ್ಕಂಥದ್ದನ್ನ ಕಾಂಗ್ರೆಸ್ನವರು ಕೂಡ ಸ್ವಲ್ಪ ಯೋಚನೆ ಮಾಡಿ. ವೃಷಭಾವತಿ ನೀರು ಎಂಥ ಗಲೀಜು ನೀರು ಅಂದರೆ ಅವ್ರೇನೇ ಫಿಲ್ಟ್ರ್ ಮಾಡಿಕೊಡ್ಲಿ, ಬಾತ್ರೂಮ್ ನೀರನ್ನ ಫಿಲ್ಟ್ರ್ ಮಾಡ್ಕೊಡಿಯೋಕೆ ಈ ತಾಲೂಕಿನ ಜನ ರೆಡಿ ಇದ್ದೀರಾ? ಅಲ್ಲಿ ಎಷ್ಟು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನ ನಾವು ಕಣ್ಣಲ್ಲಿ ನೋಡು ಕಣ್ಣಲ್ಲಿ ನೋಡು ಕೂಡ ನಾವು ಜನಗಳಿಗೆ ಪ್ರೋತ್ಸಾಹ ಕೊಟ್ಟು ನೀವು ಮಾಡಿ ಮಾಡಿ ಅಂತ ಹೇಳೋದು ನಾವು ಎಷ್ಟು ಮಟ್ಟಿಗೆ ಸರಿ? ಯಾವುದೇ ಕಾರಣಕ್ಕೂ ಕೂಡ ಈ ತಾಲೂಕಿನ ಜನ ಅದನ್ನು ಘಂಟಾಘೋಷವಾಗಿ, ಪಕ್ಷಾತೀತವಾಗಿ, ಪ್ರಾಮಾಣಿಕತೆಯಿಂದ ನಮ್ಗಾಲೆ ವಯಸ್ಸಾಯ್ತಾ ಬಂತಾದ್ರೂ ಕೂಡ 42 ಇನ್ನು ಮುಂದೆ 20 ವರ್ಷ ಬದುಕಿದ್ರು ಕೂಡ ಈ ನೀರೆಲ್ಲ ಬದುಕಬೇಕು, ಕುಡಿಬೇಕು ಅನ್ನೋದಾದರೆ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದು ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಇಡೀ ಏಷ್ಯಾ ಖಂಡದಲ್ಲೇ ಪ್ರಥಮ ಸ್ಥಾನ ಇರ್ತಕ್ಕಂಥದ್ದು ಸೋಂಪುರ ಕೈಗಾರಿಕಾ ಪ್ರದೇಶ. ಲಕ್ಷಾಂತರ ಜನ ಕಾರ್ಮಿಕರು, ಕುಡಿಯೋ ನೀರು ಬೋರ್ ಹಾಕ್ಸ್ಬೇಕು, ಬೋರ್ ಹಾಕ್ಸಿದ್ರೆ ಅಂತರ್ಜಲ ನೀರಿನ ಮಟ್ಟ ಕಡಿಮೆ ಹೋಗ್ತದೆ, ಅದು ಕುಸಿತಾ ಹೋಗ್ತದೆ, ನೀರಿಲ್ಲ. ನೀರು ಎಲ್ಲಿ ಬರಬೇಕು? ಈ ಕೊಳಚೆ ನೀರು ತಗೊಂಬಂದು ಬಿಡ್ತೀರ ಅಲ್ಲಿ? ಈ ಕೊಳಚೆ ನೀರು ತಗೊಂಬಂದು ಬಿಟ್ಟು ಜನಗಳನ್ನ ನೀವು ಪಾಯ್ಸನ್ನ ಸ್ಲೋ ಪಾಯ್ಸನ್ ಅಂತಾರೆ ಇದನ್ನ ಸ್ಲೋ ಗೊತ್ತಾಗೋದಿಲ್ಲ. ಎಲ್ಲಿ ಅಂದಲ್ಲಿ ವಿಷ ಹಾಕಿ ಕೊಟ್ಟವರ ಮುದ್ದೆಲಿ ವಿಷ ಕೊಟ್ಟವರ ಗೊತ್ತಾಗಲ್ಲ, ಹೊಟ್ಟೆ ವಿಷ ಹಾಕಿ ಬಿಟ್ಬಿಡೋದು. ಜನಗಳ ಕಣ್ಣಿಗೆ ಕಾಣೋದೇನೋ, ನಾವು ನೀರು ತತ್ತಾ ಇದ್ದೋ BJP ಕಾರ್ಯಕರ್ತರು ಮತ್ತು JDS ಕಾರ್ಯಕರ್ತರು ವಿರೋಧ ಮಾಡ್ತಾರೆ ಅಂತೀರಿ. ಯಾವ ನೀರು ತತ್ತಾ ಇದ್ದೀರಾ? ಎಲ್ಲಿ ಉತ್ಪತ್ತಿ ಹುಟ್ಟ ನೀರೆಲ್ಲದು? ನಿಮ್ಮದೇ ಶಾಸಕದಲ್ಲಿ ಮಾಜಿ ಸ್ಪೀಕರ್ ಆಗಿದ್ರು ರಮೇಶ್ ಕುಮಾರ್ ಅವರು. ರಮೇಶ್ ಕುಮಾರ್ ಅವರ ಕನಸಿನ ಕೂಸು ಈ ವೃಷಭಾವತಿ ನೀರು. ಅವರೇ ಹೋರಾಟ ಮಾಡೋದು ತಂದಿದ್ದು. ಈಗ ಒಂದೇ ಒಂದ್ಸತಿ ಅವ್ರ ಬಾಯಲ್ಲಿ ಹೇಳ್ಸಪ್ಪ, ಒಂದೇ ಒಂದ್ಸತಿ ರಮೇಶ್ ಕುಮಾರ್ ಬಾಯಲ್ಲಿ, ಇಲ್ಲ ಈ ನೀರು ಸರಿ ಇದೆ, ನಾನು ತಂದ್ಬಿಟ್ಟಿದ್ದೀನಿ, ಜನಗಳು ಸುಭಿಕ್ಷವಾಗಿ ಅವ್ರೆ ಅಂತೇಳಿ ನಿಮ್ಮದೇ ಸರ್ಕಾರ, ನಿಮ್ಮದೇ ಪಾರ್ಟಿ, ನಿಮ್ಮ ಪಾರ್ಟಿ ಸ್ವೀಕಾರ ಆಗಿರ್ತಕ್ಕಂಥವ್ರು ಒಬ್ಬ ಹಿರಿಯ ಮನುಷ್ಯ ಕೋಲಾರದವರು, ಅವ್ರ ಬಾಯಲ್ಲಿ ಒಂದೇ ಮಾತು ಹೇಳಿಸಿ, ಇಲ್ಲ ಇಲ್ಲ ಈ ನೀರು ಸರಿ ಇತ್ತು, ಯಾಕೆ ವಿರೋಧ ಮಾಡ್ತಾರೆ, ಜನಗಳ ಬುದ್ಧಿ ಇಲ್ಲ, ಅವ್ರ ಬಾಯಲ್ಲಿ ಒಂದು ಮಾತು ಹೇಳಿಸಿ. ನೀವೆಲ್ಲ ಸುತ್ಕೊಂಡು ಎಲ್ಲ ಏಸಿಲ್ ಕೂತ್ಕೊಂಡು ಮಾತಾಡೋದಲ್ಲ, ಕಣ್ಣಲ್ಲಿ ಯಾರೂ ನೋಡಿಲ್ಲ, ಯಾರಿಗೋ ಕಂಪ್ನಿ ಕೊಟ್ಟಿದ್ದೀರಾ 120 ಕೋಟಿ ರೂಪಾಯಿ ಕೊಟ್ಟು, ಅವನೇನು ಫಿಲ್ಟ್ರ್ ಮಾಡ್ತಾನೋ ಮಾಡಲ್ವೋ, ಹೆಂಗೋ ಡೈಲಿ ಹಂಗೆ ಹೋಗ್ತಾ ಇರ್ತದೆ, ಮನೆ ಹಾಳ ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಿನ ಜನತೆ. ಆದರೆ ಆದ ಕಾರಣ ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ. ಇರ್ತಕ್ಕಂಥ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದೊಂದು ಹೋರಾಟಕ್ಕೆ ನೀವೆಲ್ಲರೂ ಕೂಡ ನನ್ನ ಕೈ ಜೋಡಿಸ್ಬೇಕು. ಆಮೇಲೆ ಪ್ರಗತಿಪರ ರೈತರುಗಳು, ಎಲ್ಲ ಹಿರಿಯ ಪತ್ರಕರ್ತರುಗಳನ್ನೆಲ್ಲರೂ ಕೂಡ ಸೇರಿಸ್ಕೊಂತೀವಿ, ಸ್ವಾಮೀಜಿಗಳನ್ನೆಲ್ಲ ಕೂಡ ಮಾತಾಡ್ತೀವಿ. ನೀರಾವರಿ ವೃಷಭಾವತಿ ನೀರು ತಂದ ಮೇಲೆ ಅಂತರ್ಜಲ ವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ಭೂಮಿ ಒಳಗಡೆ ಶೋಷಣೆ ಮಾಡಿ ಮ್ಯಾಲಕ್ಕೆ ಬರೋ ನೀರೇ ಬೇರೆ, ಅದರ ತರಕಾರಿ ಬೆಳೆದಿರ್ತಕ್ಕಂಥದ್ದು, ಜನ ಕುಡಿದಿರ್ತಕ್ಕಂಥದ್ದು, ದನಕರುಗಳು ಕುಡಿತಾ ಇರ್ತಕ್ಕಂಥದ್ದು.
ನಾನೇನು ಜಾಸ್ತಿ ಹೇಳ್ತೆ, ಕೋಲಾರ ಒಂದು 100-120 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ವಿಚಾರಣೆ ಮಾಡ್ಕೊಂಬರ್ಲಿ. ನಾವು ಕೋಲಾರ ಜನತೆ ಹೇಳಲಿ, ನಾವು ಅಲ್ಲಿ ನಾವು ಹೋಗಿ ನೋಡ್ಕೊಂಡ್ ಬಂದಮೇಲೆ ನಮಗೆ ಮಾನಸಿಕ ನೋವಾಗ್ತಾ ಇರೋದು. ಕೋಲಾರ ಜನತೆ ಹೋಗಿ ನಾವು ನೋಡ್ಕೊಂಡ್ ಬಂದಮೇಲೆ ನಮ್ಗೆ ಇಷ್ಟೊಂದು ಮಾನಸಿಕ ನೋವಾಗ್ತಾ ಇರ್ತಕ್ಕಂಥದ್ದು. ಆದ ಕಾರಣ ಅದ್ರ ಸಂಪೂರ್ಣವಾಗಿ ತಳ್ಳಾಗ್ತೀವಿ ನಾವು. ಯಾವುದೇ ಕಾರಣಕ್ಕೂ ಕೂಡ ನಮಗೆ ಬೇಡ. ನೊರೆ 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 ಬರ್ತದೆ, ದನಗಳು ಮೇಯಕ್ಕಾಯ್ತಾ ಇಲ್ಲ, ಜನಗಳು ಉಸಿರಾಡೋಕ್ಕಾಯ್ತಾ ಇಲ್ಲ. ನಾವೇನ ಸಿಟಿ ಒಳಗೆ, ಸಿಟಿ ಮಾರ್ಕೆಟ್ ಒಳಗೆ ಸೊಪ್ಪು ತರಕಾರಿ ಬೆಳೆದಿರೋದು ತಿನ್ನೋಕ್ಕಾಯ್ತಾ ಇಲ್ಲ. ಎತ್ತಿನ ಒಳ್ಳೇದೇನಾರು ಕೂಡ ಶಾಸಕರು ಮಾಡಿದ್ರೆ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿದ್ದೀನಿ.
ಪಕ್ಷ
ನಾನು ಯಾವುದೇ ಪಕ್ಷ ಆಗಿರಲಿ, ಸೀದಾ ಅವ್ರ ಮನೆಗೆ ಹೋಗಿ, ಸೀದಾ MLA ಮನೆಗೆ ಹೋಗಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಒಬ್ಬನೇ ಹೋಗಿ, ನಾನು ಎದೆ ತೊಟ್ಕೊಂಡು MLA ಮನೆ ದೊಡ್ಡದೊಂದು ಹಾರ ಹಾಕಿ ಒಂದು ನಮಸ್ಕಾರ ಹಾಕಿ, ನೀನು ತಾಲೂಕು ಜನತೆ ಒಳ್ಳೇದಲ್ಲಿ ಕಡೆ ಇನ್ನೂ 10 ವರ್ಷ ನೀನು ಅವರೇ ಅಪ್ಪನೇ MLA ಆಗಲಿ, ಇನ್ನೂ 10 ವರ್ಷ ಈಗಿರ್ತಕ್ಕಂಥ ಶಾಸಕರೇ ಆಗಲಿ. ನಾವು ಏನೋ ಎತ್ತಿನೊಳೇನ ನಮ್ಮ ಕೆರೆ ತಂದು ತುಂಬಿಸೋದಾದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ರೀ, ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಚುನಾವಣೆ ಒಳಗೆ ಯಾವ ಪಾರ್ಟಿ ಪರನೂ ಕ್ಯಾನ್ವಾಸ್ ಮಾಡಲ್ಲ ನಾನು. ಈ ಶಾಸಕರಿಗೆ ಸಪೋರ್ಟ್. ಎತ್ತಿನೊಳೆ ದಿನ ನೀರಾವರಿ, ಎತ್ತಿನೊಳೆ ದಿನ ನೀರನ್ನು ನಮ್ಮ ತಾಲೂಕಿಗೆ ಬಿಡಿಸಿದ್ರೆ ನಾವಾಗಲಿ ನಮ್ಮ ಮಲ್ಲಣ್ಣರಾಗಲಿ ನಾವು ವಿರೋಧ ಮಾಡಲ್ಲ. ನಮ್ಗೆ ಏನು ಪರವಾಗಿಲ್ಲ, ಯಾವ MLA ಏನು ಪರವಾಗಿಲ್ಲ, ಇವರೇ MLA 10 ವರ್ಷ ಇರಲಿ, ಆ ನೀರು ಬಿಡಿಸ್ತಾರೆ ಅನ್ನಂಗಿದ್ರೆ ಎತ್ತಿನ ಹೊಳೆ ನೀರು ಹೇಳ್ತಾ ಇದ್ರು, ವೃಷಭಾವತಿ ನೀರಲ್ಲ ಇದನ್ನ ತರಕ್ಕೆ ನಾನು ಹೇಳ್ತಾ ಇಲ್ಲ. ಎತ್ತಿನ ಹೊಳೆ ನೀರೇನೋ ತಂದು ಬಿಡಿಸ್ತಾರೆ MLA ಅನ್ನೋದಾದ್ರೆ ಇನ್ನೂ 10 ವರ್ಷ MLA ನೀವೇ ಆಗ್ರಿ.
ನಾವು ಕೋಲಾರದಲ್ಲಿ ಹೋಗಿ ನನ್ನ ಸದ್ಯ ನಮ್ಮ ಅಣ್ಣನ ಮಗಳನ್ನ ಅಲ್ಲಿ ಕೊಟ್ಟಿದ್ದೀವಿ ನಾವು. ಅವರು ಪೊಲೀಸ್ ಕೆಲಸ ಮಾಡ್ತಾರೆ. ಅಲ್ಲಿ ಕೊಟ್ಟಾಗ ಅಲ್ಲಿ ಏನೇನು ಪ್ರಾಬ್ಲಮ್ ಆಯಿತು, ಹೆಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಅದು ತಿಳ್ಕೊಂಡು ಅವ್ರ ಹಳ್ಳಿಯಲ್ಲಿ ಅವ್ರಿಗೆ ಡೆಲಿವರಿ ಆಗೋ ಟೈಮಲ್ಲಿ ತೊಂದರೆ ಆಯಿತು. ಮಕ್ಕಳು ಇಬ್ಬರು ಅವಳಿ ಜವಳಿ ಮಕ್ಕಳು, ಒಂದು ಮಗು ತುಂಬ ವೀಕ್ನೆಸ್ಸು. ಆದ್ದರಿಂದ ಯಾಕೆ ಇವೆಲ್ಲ ಅಂತಂದಾಗ ಹಿಂಗೆ ಈ ಥರ ಹಿಂಗೆ ಹಿಂಗೆ ಈ ಥರ ನೀರು ಹಿಂಗೆ ಆದ್ದರಿಂದ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರು. ನಾವು ಕೇಳ್ಕೊಳೋದು ಇಷ್ಟೇ. ನಾನು ಇವಾಗ ನಾವೇನೇ ಹೇಳಿದ್ರು ಅವರು MLA ಅವ್ರು ಏನು ಹೇಳ್ತಾರೆ, ಎಲ್ಲ ವಿರುದ್ಧ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅಂಥದ್ದೆಲ್ಲ ವೃದ್ಧಿ ಆಗ್ತದೆ ಅಂದರೆ ಈಗ ಅಲ್ಲಿ ನೀರು ಇರ್ತದೆ ಅಂತ ಅಂದ್ಬಿಟ್ಟು ತೋಟದವ್ರು ಯೂಸ್ ಮಾಡ್ತಾರೆ. ಸೊಪ್ಪನ್ನ ಯಾವ ಸೊಪ್ಪನ್ನ ಯಾವ ನೀರ ಬೆಳೆದವ್ರೆ ಅಂತ ಯಾರೂ ನೋಡಲ್ಲ, ಯಾವ ತರಕಾರಿ ಎಲ್ಲಿ ಬೆಳೆದವ್ರೆ ಅಂತ ನೋಡಲ್ಲ. ನಮಗೆ ಕಮ್ಮಿಗೆ ಸಿಗ್ತಾ ಅಷ್ಟೇ ತಗೊಳತ್ತ ಏನು ಜನರು. ಆ ನೀರು ಕಮ್ಮಿಗೆ ನೀವು ಬೋರ್ವೆಲ್ಲಾಗೆ 6 ಅವರ್ ಕರೆಂಟ್ ಕೊಟ್ಬಿಟ್ಟು ನೀರು ತಗೊಂಡು ಇವತ್ತು ಟೊಮೊಟೊ 8 ರೂಪಾಯಿ 5 ರೂಪಾಯಿ KG ಆಗದೆ ಅನ್ನೋದಕ್ಕೆ ಯಾಕೆ ನೀರು ಹೇಳ್ರಿ? ಈ ನೀರಿಗೋಸ್ಕರನೇ ಆಗ್ತಾ ಇರೋದು. 1 kg ಬೆಳೀತಕ್ಕೆ 10 kg ಬೆಳೀತಾವ್ರೆ, ಅದನ್ನು ಆ ಥರ ಆಗ್ತಾ ಇದೆ. ಅದು ಆರೋಗ್ಯ ಎಷ್ಟು ಕೆಡ್ತದೆ. ಅದನ್ನು ದಯವಿಟ್ಟು ನಾನು ಅಷ್ಟೇ ಕೇಳ್ಕೊತಾ ಇರೋದು. ನೀವು ಅದನ್ನ ಏನನ ಸರಿ ಅನ್ನೋದು ಏನನ ಇದ್ದರೆ ನಾನು ಮಾಧ್ಯಮ ಸ್ನೇಹಿತರಲ್ಲೇ ಕೇಳ್ಕೊಳೋದು ಒಂದೇನೆ, ಆ ಟಿಬೆಟಲ್ಲಿ ಒಂದು ತಿಂಗಳ ಕಾಲ ತೋರಿಸಿ ನೀವು ಅದೇನ ಸರಿ ಅಂತ ನಿಮ್ಗೆ. ಯಾಕೆಂದ್ರೆ ಪ್ರತಿ ಗ್ರಾಮದಲ್ಲೂ ಪ್ರತಿ ಊರಲ್ಲೂ ನಿಮ್ಗೆ ಯಾವ ಪಕ್ಷ ಅಂತ ಇಲ್ಲ, ಯಾವ ಪಕ್ಷದವ್ನು ಮೆರೆದ್ರು ಅದಕ್ಕೆ ಮಟ್ಕೋಲು ಹಾಕೋ ಅಂಥ ಕೆಲಸ ನೀವು ಮಾಡ್ತೀರಾ. ಇದನ್ನು ಸರಿ ಅನ್ನೋದು ಏನನ ಇತ್ತು ಅಂದರೆ ನಾವು ಎಲ್ಲ ಮಾಧ್ಯಮ ನ್ಯೂಸ್ ಅಂತೂ ನಾನು 100ಕ್ಕೆ 100 ಭಾಗ 11 ಗಂಟೆವರೆಗೂ ನ್ಯೂಸ್ ನೋಡ್ತೀನಿ, ಟಿಬೇಟ್ಗಳು ನೋಡ್ತಾ ಇರ್ತೀನಿ, ಏನೇನು ಆಗ್ತದೆ ಯಾವ್ಯಾವ ಕಡೆ ಏನು ಅಂತ. ಅದು ನೆಲಮಂಗಲದ ಇತರ ದೃಷ್ಟಿ ಇವತ್ತು ಜನಸಂಖ್ಯೆ ವಿಪರೀತ ಆಗಿದೆ, ಇಂಡಸ್ಟ್ರಿಯಲ್ ಏರಿಯಾ ಬೆಳೆದೋಗ್ಬಿಟ್ಟಿದೆ.
ಬಡವರು ಬಗ್ಗರು ಪಾಪ ತುಂಬ ಕಷ್ಟದಲ್ಲಿದ್ದಾರೆ. ಬೇಡ, ಯಾವತ್ತು ಈ ನೀರು ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ. ಹಂಗೂ ಇವ್ರು ಮಾಡಬೇಕು ಅಂದರೆ ಕೋಲಾರದಲ್ಲಿ MLA ಅವರು ಹೋಗ್ಲಿ, ಅವ್ರ MLAಗಳು ಇರ್ತಾರಲ್ಲಿ ಎಲ್ಲ. ಇವಾಗೇನು BJP ಅವರು ದಳದವರೇ ಇಲ್ಲ ಅಲ್ಲಿ, ಎಲ್ಲ ಜನನ್ನ ವಿಚಾರಿಸ್ಲಿ. ಅದೇನನ್ನ ಸರಿ ಅಂದರೆ.